Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ನಂದು ಹಲ್ಲು ನೋವು ಕೂಡ ಸ್ವಲ್ಪ ಕಡಿಮೆ ಆಗೈತಿ, ಅಷ್ಟೊಂದೇನು ನೋವಿಲ್ಲ, ಸ್ವಲ್ಪ ಐತಿ, ಬಟ್ ಮೊನ್ನೆ ಅಷ್ಟೇನು ನೋವಿಲ್ಲ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗು ಇವಾಗ ಮಧ್ಯಾಹ್ನ ಮೂರು ಗಂಟೆ ಮೂರುವರೆ ಆಗ್ತೈತಿ. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ನಿಮ್ಗೇನಾದರೂ ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಏನಪ್ಪ ಅಂದ್ರೆ ಈಗ ಎಲ್ಲ ಕೆಲಸ ಐತಿ, ಇನ್ನು ಕೆಲಸ ಆಗೈತಿ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ನೋಡಿರಿ, ಬಟ್ಟೆ ಮತ್ತು ಬೆಡ್ಶೀಟು ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ನೆಲ್ಲ ತೊಗೊಂಬಂದು ಮಡಚ್ಬೇಕು. ಈಗ ಮಡ್ಚೋದಕ್ಕಿಂತ ಮೊದಲು ಈಕಿಗೆ ಊಟ ಮಾಡಿಸ್ಬೇಕು, ಮಧ್ಯಾಹ್ನದ ಊಟ ಮಾಡಿಸ್ಬೇಕು. ಈಗ ಎದ್ಲಕ್ಕಿ, ಆಕೆ ಎದ್ದ ತಕ್ಷಣ ಆಕೆಗೆ ಸ್ನಾನ ಮಾಡಿಸಿ ನಿಂದ್ರಿಸಿನಲ್ಲೇ ಆಕೆಗೆ ಊಟ ಮಾಡಿಸ್ಬೇಕು. ಊಟ ಮಾಡಿಸೋದಕ್ಕಿಂತ ಮುಂಚೆ ಲಾಗ್ ಸ್ಟಾರ್ಟ್ ಮಾಡಿದ್ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡೇ ಇಲ್ಲ ನೋಡಿರಿ. ಈಗ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡೋದು ಬಿಟ್ಬಿಟ್ಟೆ. ಒಂದಿನ ಒಂದಿನ ಬಿಟ್ವಿ ಅಂತಂದ್ರೆ ಅದು ರೂಢಿ ತಪ್ಪಿಬಿಡುತ್ತೆ, ಮತ್ತೆ ಹೊಳ್ಳಿ ಅದನ್ನ ಮಾಡಬೇಕು ಅನ್ನೋದು ಮೈಂಡಿಗೆ ಬರೋದೇ ಇಲ್ಲ. ಹಂಗಾಗಿ ಬೆಳಿಗ್ಗೆಯಿಂದ ವಿಡಿಯೋ ಮಾಡಿದ್ದಿಲ್ಲ, ಇವತ್ತೂ ನಿನ್ನೆನೂ ಮಾಡಿದ್ದಿಲ್ಲ ವಿಡಿಯೋನ. ಹಾಗಾಗಿ ಇವತ್ತು ಮಾಡಾಕತ್ತೀನಿ ವಿಡಿಯೋ. ನೋಡೋಣ ಏನಾಗುತ್ತೆ ಇವತ್ತಿನ ದಿನ. ಮಧ್ಯಾಹ್ನದಾಗಿಂದ ನಮಿತಾ ಎಷ್ಟೊತ್ತಿಗೆ ಬರ್ತಿದ್ಲು, ಅದೇನೋ ಚೆಸ್ ಆಟ ಆಡ್ತಾರಂತ, ಅದೇ ಕಾಂಪಿಟೇಷನ್ ಏನೋ ಐತಂತ, ಹಾಗಾಗಿ ಪ್ರಾಕ್ಟೀಸಿಗೆ ಉಳಿಸ್ಕೊಂಡಾರಂತ. ಸೆಕೆಂಡ್ ಟ್ರಿಪ್ಪಿಗೆ ಬರ್ತಾರೆ, ಒಂದು ಐದು ಗಂಟೆ ನಾಲ್ಕು ಮುಕ್ಕಾಲ್ಗೆ ಹಿಂಗೆ ಬರ್ತಾಳೆ. ಆಕೆ ಬರೋದ್ರೊಳಗೆ ನಾನೇ ಎಲ್ಲ ಕೆಲಸ ಮುಗಿಸ್ಕೋಬೇಕು. ನಾನು ನಿನ್ನೆ ಹಾಕಿದ್ದೆ ನೋಡಿರಿ ವಿಡಿಯೋನ, ಎಲ್ಲರೂ ಎಷ್ಟೊಂದು ಜನ ಕಮೆಂಟ್ ಮಾಡಿರಿ. ನನಗಂತೂ ಭಾಳ ಖುಷಿ ಆಯಿತು ನಿಮ್ಮೆಲ್ಲರ ಕಮೆಂಟು ಓದಿ. ನಾನು ಸಾಧ್ಯವಾದಷ್ಟು ಆದ ನಾವು ನೀವು ಕಮೆಂಟ್ ಹಾಕಿದ ತಕ್ಷಣ ರಿಪ್ಲೈ ಮಾಡೀನಿ. ಕೆಲವೊಬ್ಬರಿಗೆ ಕೆಲವೊಬ್ರಿಗೆ ಲೇಟಾಗಿ ರಿಪ್ಲೈ ಮಾಡೀನಿ. ಯಾಕಂದ್ರೆ ಒಂದೊಂದು ಸಲ ಫ್ರೀ ಇದ್ದಾಗ ನೋಡ್ತಿರ್ತೀನಲ್ಲ ವಿಡಿಯೋ, ನೋಡಿದ ತಕ್ಷಣ ಕಮೆಂಟಿಗೆ ರಿಪ್ಲೈ ಮಾಡಿಬಿಡ್ತೀನಿ. ಒಂದೊಂದು ಸಲ ಏನಾದರೂ ಕೆಲಸ ಮಾಡಬೇಕಾದ್ರೆ ವಿಡಿಯೋಗೆ ಇದು ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೆ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ ನಾನು. ಯಾಕಂದ್ರೆ ನೀವು ಮಾಡೋದು ಹೆಚ್ಚ, ನಾನು ರಿಪ್ಲೈ ಮಾಡೋದು ಹೆಚ್ಚ ಹೇಳ್ರಿ. ನನಗೋಸ್ಕರ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿ ನಂಗೆ ಕಮೆಂಟ್ ಮಾಡ್ತೀರಿ, ಲೈಕ್ ಮಾಡ್ತಿರಲ್ಲ, ಅಷ್ಟು ಒಳ್ಳೆ ಮನಸ್ಸು ಇರೋರು ಭಾಳ ಕಡಿಮೆ ಈಗ ಈಗಿನ ಕಾಲದಾಗ. ಅಂಥದ್ರಲ್ಲಿ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡೋದು ಭಾಳ ಜನ ಕಡಿಮೆ. ನಿಮ್ಮ ನೀವೆಲ್ಲರೂ ದಿನಾಲು ವಿಡಿಯೋ ನೋಡ್ತೀರಿ, ದಿನಾಲು ಕಮೆಂಟ್ ಮಾಡ್ತೀರಲ್ಲ, ನೀವೆಲ್ಲರೂ ನನ್ನ ಮನಸ್ಸಲ್ಲಿ ತಲೆಯಲ್ಲಿ ಅದಿರಿ. ಎಲ್ಲರಿಗೂ ಯಾರ್ಯಾರು ಕಮೆಂಟ್ ಮಾಡ್ತೀರಿ ಅವರೆಲ್ಲರೂ ನೆನಪದರ, ನಮ್ಮವ್ರು ಅನ್ನೋದು ಒಂದು ಮೈಂಡಲ್ಲಿ ಬಂದ್ಬಿಟ್ಟೈತಿ ನನಗಂತೂ. ಕಮೆಂಟ್ ಮಾಡದೇ ಇರೋರ್ಗು ಏನು ಬೇಜಾರಿಲ್ಲ, ಅವರು ಯಾಕಂದ್ರೆ ಬ್ಯುಸಿ ಇರ್ತಾರೆ ಕೆಲವೊಬ್ಬರು, ಕೆಲವೊಬ್ಬರು ಕಮೆಂಟ್ ಮಾಡೋಕ್ಕೆ ಆಗಿರೋದಿಲ್ಲ. ಹಾಗಾಗಿ ನಿಮಗೂ ಕೂಡ thanks, video ನೋಡ್ತಿರಲ್ಲ ಎಲ್ಲರಿಗೂ thanks friends. ಈಗ ಅನ್ನ ಸಾಂಬಾರು ಮಾಡೀನಿ. ಬೆಳಿಗ್ಗೆನ ಸಾಂಬಾರು ಮಾಡಿದ್ದೆ, ಹಾಗಾಗಿ ಸಾಂಬಾರು ಅನ್ನ ಊಟ ಮಾಡಿಸ್ಬೇಕು ಆಕಿಗೆ. ತುಂಬ ಜನ ಹಲ್ಲಿನ ಟ್ರೀಟ್ಮೆಂಟ್ ಬಗ್ಗೆ ತುಂಬ ಜನ ಮಾತಾಡಿದ್ರಿ, ಕಮೆಂಟ್ ಮಾಡಿರಿ. ಏನಪ್ಪ ಅಂದರೆ ಕೆಲವೊಬ್ಬರಿಗೆ ನೋವು ಬಂದೈತಂತ ಟ್ರೀಟ್ಮೆಂಟ್ ಮಾಡಿಸಿದ್ರು ಹೋಗಿಲ್ಲ ಅಂದ್ರೆ, ಕೆಲವೊಬ್ಬರಿಗೆ ಹೊಳ್ಳಿ ನೋವು ಬಂದಿಲ್ಲ ಅಂತ ಕಮೆಂಟ್ ಮಾಡ್ಯಾರ. ಕೆಲವೊಬ್ರಂತರೂ ಅದನ್ನು ಹಚ್ಕೋರಿ, ಇದನ್ನು ತಿನ್ನಿರಿ, ಅದನ್ನು ಮಾಡಿರಿ ಅಂತ ತುಂಬ ಜನ ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರ ಕಮೆಂಟ್ಸ್ಗೂ ನಿಮ್ಮೆಲ್ಲರ ಕಾಳಜಿ, ಪ್ರೋತ್ಸಾಹ, ಸಪೋರ್ಟು ಎಲ್ಲದಕ್ಕೂ ತುಂಬ thanks. ನಿಮ್ಗೆ ಎಷ್ಟು thanks ಹೇಳಿದ್ರೂ ಕಡಿಮೆನ ಬಿಡಿರಿ, ಯಾಕಂದ್ರೆ ಟೈಮ್ ಕೊಟ್ಟು ನೋಡ್ತಿರಲ್ಲ, ಅದೇ ಖುಷಿ ನನಗೆ. ಈಗ ಬರ್ರಿ, ಮಾತಾಡ್ಕೊಂತ ಕುಂತ್ರ ಹಂಗೆ ಮಾತಾಡ್ಕೊತನ ಕುಂದಿರ್ತೀನಿ. ಅದನ್ನೇ ಹೇಳ್ಬೇಕಂತ ಅನ್ನಿಸ್ತು, thanks ಹೇಳ್ಬೇಕಂತ ಅನ್ನಿಸ್ತು ನಿಮಗೆ, ಹಾಗಾಗಿ thanks ಹೇಳಿದೆ. ಬಟ್ಟೆ ಮಡಚ್ಬೇಕು, ಮಡ್ಚೋದ್ಕಿಂತ ಮುಂಚೆ ನವ್ಯಾಗ ಊಟ ಮಾಡಿಸ್ತೀನಿ. ಪಾತ್ರೆ ಏನು ಅಷ್ಟೊಂದಿಲ್ಲ, ಸ್ವಲ್ಪ ಅದಾವು. ಬಾಲ್ಕನಿ ಕದ ಹಾಕಿಬಿಡ್ತೀನಿ, ಯಾಕಂದ್ರೆ ಗಾಳಿ ಜಾಸ್ತಿ ಬರ್ತೈತಿ, ತಣ್ಣನ ಗಾಳಿ. ಹಾಗಾಗಿ ಇವತ್ತು ಯಾಕೋ ಜಿಟಿ ಜಿಟಿ ಮಳೆ ಇಲ್ಲ, ಬಿಸಿಲು ಐತಿ, ಸ್ವಲ್ಪ ಮೋಡ ಆಕೈತಿ, ಸ್ವಲ್ಪ ಜಿಟಿ ಜಿಟಿ ಇದು ಬಿಸಿಲು ಬರ್ತೈತಿ. ಹೆಂಗೆ ಹೇಳೋಕ್ಕಾಗಿಲ್ಲ ಅದು ವಾತಾವರಣದ ಬಗ್ಗೆ. ಅದಕ್ಕೆ ಹೋಗಿ ಬಟ್ಟೆ ತಗೊಂಬಂದ್ಬಿಟ್ಟೆ ಬೆಳಿಗ್ಗೆ ಎದ್ದ ತಕ್ಷಣ. ನಿನ್ನೆ ಸಂಜೆ ಮುಂದೆ ಹಾಕಿದ್ದೆ ಬಟ್ಟೆನ, ಮಧ್ಯಾಹ್ನ ಹಾಕಿದ್ದೆ, ಅದೆಲ್ಲ ಮುಗಿಯೋರಿಗಿನ ಸಾಯಂಕಾಲನ ಆಯ್ತು. ಇನ್ನೇನು ಸಾಯಂಕಾಲ ಹೋಗಿ ಒಣ ಹಾಕೋದಂತ ಹೇಳಿ ಬೆಳಿಗ್ಗೆನ ಹೋಗಿ ಒಣ ಹಾಕಿ ಬಂದ್ವಿ. ಈಗ ಒಣಕ್ಯಂಡು ನೋಡಿರಿ, ಬೆಳಿಗ್ಗೆ ಹಾಕಿ ಬಂದಿದ್ದಕ್ಕೆ ಬಟ್ಟೆ ಎಲ್ಲ ಒಣಕ್ಯಂಡು ತೊಗೊಂಬಂದು ಇಟ್ಟೀನಿ. ಬರ್ರಿ ನೋಡಿರಿ, ಚಾನ ಕುಡ್ದೇ ಇಲ್ಲ. ಚಹಾ ಕುಡಿಬೇಡ್ರಿ, ಸ್ವೀಟ್ ತಿನ್ಬೇಡ್ರಿ ಅಂತ ಕಮೆಂಟನ್ನ ಹಾಕಿದ್ರಿ. ಚಹಾ ಕುಡ್ದೇ ಇಲ್ಲ ನೋಡಿರಿ, ಸ್ವಲ್ಪ ಕುಡಿತೀನಿ, ಉಳಿದ್ರು ಪರವಾಗಿಲ್ಲ ಕೆಟ್ಟರು ಪರವಾಗಿಲ್ಲ ಅಂಥೇಳಿ ಅಷ್ಟು ಜಾಸ್ತಿ ಚಾನು ಕುಡಿಯೋದು ಬಿಟ್ಬಿಟ್ಟಿನಿ. ಈಗ ಕಡಿಮೆ ಮಾಡ್ಬೇಕು ಅನ್ಕೊತೀನಿ, ಬಟ್ ಅದು ನೋಡಿರಿ ಚಿಕ್ಕವ್ರು ಇರ್ತಲಿನ ಅದು ರೂಢಿ ಬಿದ್ದುಬಿಟ್ಟೈತಲ್ಲ ತಿನ್ನೋದು, ಇದು ಕುಡಿಯೋದು, ಹಾಗಾಗಿ ಕುಡಿತಾನೇ ಇರ್ತೀನಿ. ಅನ್ನನೂ ಸ್ವಲ್ಪ ಐತಿ, ಆಕಿಗೆ ತಿನ್ನಿಸ್ಬಿಡ್ತೀನಿ. ಬ್ಯಾಳಿ ಸಾರು ಮಾಡಿದ್ದೆ. ನಮಿತಾಗ ಇದು ಏನಪ್ಪ ಅಂದ್ರೆ ಮೊಸರನ್ನ ಕಟ್ಟು ಮಮ್ಮಿ ನಂಗೆ ಇಷ್ಟ ಅಂದ್ಲು. ನಾನು ಮೊಸರನ್ನಕ್ಕೆ ಹಾಲು, ತುಪ್ಪ, ಮೊಸರು, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಕಟ್ಟು ಕಳಿಸ್ತೀನಿ, ಆಕೆಗೆ ಇಷ್ಟ ಆಕೈತಿ. ಒಗ್ಗರ್ಣೆ ಕೊಡ್ತೀನಿ ಇರು ಅಂತಂದೆ, ಬ್ಯಾಡ ಅಂದ್ಲು. ಒಗ್ಗರ್ಣೆ ಏನು ಬೇಡ, ಹಿಂಗೆ ಮಾಡಿ ಹಿಂಗೆ ಚೆನ್ನಾಗಿರುತ್ತೆ ಅಂದ್ಲು. ಒಗ್ಗರ್ಣೆ ಕೊಟ್ಟಿದ್ರೂ ಚೆನ್ನಾಗಿರುತ್ತೆ ಅಂದ್ರೆ ಕೇಳಿಲ್ಲ, ಆಕೆಗೆ ಇಷ್ಟ ಇಲ್ಲ ಅಂತ ಒಗ್ಗರ್ಣೆ. ಅದಕ್ಕೆ ಒಗ್ಗರ್ಣೆ ಏನು ಹಾಕಕ್ಕೆ ಹೋಗಲಿಲ್ಲ. ಹಂಗೆ ಅನ್ನ ಬಿಸಿ ಬಿಸಿ ಅನ್ನಕ್ಕೆ ಹಾಲು, ಮೊಸರು, ತುಪ್ಪ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಟ್ಟು ಕಳ್ಸೀನಿ ನೋಡಿರಿ. ರೈಸ್ ಖಾಲಿ ಆಯ್ತು, ಕುಕ್ಕರ್ ತೊಳ್ಯಾಕಿಡ್ತೀನಿ. ರೊಟ್ಟಿ ರೆಸಿಪಿ ಶೇರ್ ಮಾಡ್ಕೊರಿ ಅಂತ ಶೇರ್ ಮಾಡ್ತೀವತ್ತ. ರೊಟ್ಟಿ ಹೆಂಗೆ ಮಾಡ್ತೀರಿ ಶೇರ್ ಮಾಡಿರಿ. ಆಲ್ರೆಡಿ ತುಂಬ ಸತಿ ಶೇರ್ ಮಾಡೀನಿ, ಆದ್ರೂ ಕೇಳ್ತಾರೆ, ಹೊಸ್ದಾಗಿ ನೋಡ್ತಿರ್ತಾರೆ ನೋಡಿರಿ. ಅವರು ಹಳೆ ವಿಡಿಯೋನ ನೋಡಿರೋದಿಲ್ಲ, ಹಾಗಾಗಿ ಕೇಳ್ತಾರೆ. ನೋಡೋಣ, ಮನ್ಯಾಗ ತರಕಾರಿ ಏನಿಲ್ಲ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಸ್ವಲ್ಪ ಸ್ವಲ್ಪ ಅದಾವು. ಅದಿಷ್ಟು ಬಿಟ್ಟರೆ ಇನ್ನೇನು ತರಕಾರಿ ಇಲ್ಲ ಪಲ್ಯಕ್ಕೆ. ಕಾಳು ಅದಾವು, ಕಾಳು ನೆನೆ ಹಾಕ್ಬೇಕು ಅವನ್ನ. ಬಟ್ ಮೊನ್ನೆಲ್ಲ ಮಾಡೀನಿ ಕಾಳು ಪಲ್ಯ ಹೋದ್ವಾರ. ಪದೇ ಪದೇ ಬರೀ ಕಾಳು ಪಲ್ಯ ಮಾಡ್ಕೊಂಡು ತಿಂದ್ರೆ ಅದು ಇಷ್ಟ ಆಗಲ್ಲ. ಅದಕ್ಕೆ ಮನ್ಯಾಗ ಹಸಿ ಹಿಂಡಿ ಐತಿ, ಶೇಂಗಾ ಪುಡಿ ಐತಿ, ಗುರೆಳ್ಳು ಪುಡಿ ಐತಿ, ಎಲ್ಲ ಹಾಕಿ ಇದು ಹೀರ್ಕಾಯಿ ಪಲ್ಯ ಇಲ್ಲಾಂದ್ರೆ ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಮಾಡ್ಬೇಕಂತ ಮಾಡೀನಿ. ಇವತ್ತು ನಮ್ಮ ಮನೆಯವ್ರು ಬಂದ ತಕ್ಷಣ ಹೋಗಿ ಬದ್ನಿಕಾಯಿ ಅಂತ ತೊಗೊಂಬರ್ತೀನಿ. ಭಾಳ ದಿನ ಆಗೈತಿ ಬದ್ನಿಕಾಯಿ ಪಲ್ಯ ತಿನ್ಲಾರ್ದ, ಅದಕ್ಕೆ ತಿನ್ಬೇಕು ಅನ್ಸೈತಿ. ಎಣ್ಗಾಯಿ ಬದ್ನಿಕಾಯಿ ಮಾಡ್ತೀನಿ, ಚೆನ್ನಾಗಿ ರೊಟ್ಟಿ ಒಳಗೆ ಚಲೋ ಇರ್ತೈತಿ. ಓಕೆ, ನಾನು ಆಕಿಗೆ ಊಟ ಮಾಡಿಸ್ತೀನಿ. ಸಾರು ಬಿಸಿಗಿಟ್ಟಿನಿ, ಯಾಕಂದ್ರೆ ಅನ್ನನೂ ಆರಿದ್ದು ಬೆಳಿಗ್ಗೆ ಮಾಡಿದ್ದು, ಮತ್ತು ಸಾರನ್ನು ಆರಿದ್ದು ಅಂದ್ರೆ ತಿನ್ನಂಗಿಲ್ಲ ಆಕೆ. ಆಕೆಗೆ ಬಿಸಿ ಬಿಸಿ ಅದು ಮೆತ್ತಗೆ ಇರಬೇಕು ಅಂದ್ರೆ ತಿಂತಾಳೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಪಿಕ್ಕಲ್ ಹಚ್ಕೊತೀನಿ, ಹಚ್ಕೊಂಡು ತಿನ್ನಿಸ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಮ್ಮ ನವ್ವಕ್ಕ ಹೊರಗೆ ನಿಂತಾಳ, ಆಕಿನ ಮಾತಾಡ್ಸೇ ಇಲ್ಲ. ನವ್ಯ, ಊಟ ಮಾಡಿಸ್ಲಾ? ಹಾಂ, ಊಟ ಮಾಡ್ತೀಯಾ? ಹಾಂ ಪೂಜೆ, ಊಟ ಮಾ ಊಟ ಮಾಡ್ತೀಯಾ? ಮಮ್ಮು ಬೇಕಾ? ಹ್ಞೂ, ಹೊರಗೆ ನೋಡೋದೊಂದು ಖುಷಿ ಆಕಿಗೆ. ಪಾಪ ಹೊರಗೆ ಹೋಗಂಗಿಲ್ಲ, ನನಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ನಾನು ಮೆಟ್ಲು ಇಳಿಸ್ತೀನಿ, ಬಟ್ ಹತ್ತಿಸೋಕ್ಕಾಗಲ್ಲ. ನಮ್ಮ ಮನೆಯವರು ಲಘು ಬಂದ್ರೆ ತೆಳಗಿಳಿದು ಓಡಾಡ್ಸ್ಕೊಂಡ್ ಬರ್ಬೋದು, ಅವ್ರೂ ಲೇಟಾಗಿ ಬರ್ತಾರೆ. ಹಂಗಾಗಿ ಹೋಗೋಕ್ಕಾಗಿಲ್ಲ. ಹೇಳ್ತೀರಿ ಕಮೆಂಟ್ ಮಾಡಿ, ಹೊರಗಡೆ ಕರ್ಕೊಂಡು ಅಡ್ಡಾಡ್ಸ್ರಿ ಆಕಿನ ಅಂತಂದು ಹೇಳ್ತೀರಿ. ಅದೇ ಒಂದೊಂದು ದಿನ ಲೇಟಾಗಿ ಬಂದುಬಿಡ್ತಾರೆ, ಒಂದಿನ ಹೋಗೋದು ಒಂದಿನ ಬಿಡೋದು ಆಗುತ್ತಲ್ಲ, ಅದಕ್ಕೆ ಹೋಗಲ್ಲ. ಆಮೇಲೆ ಈಗ ಹೊರಗೆ ಕರ್ಕೊಂಡು ಹೋದ್ವಿ ಅಂದ್ರೆ ಎನಿ ಟೈಮ್ ಇದು ಇರಬೇಕು, ಒಬ್ಬರು ಜೊತೆಗಿರಬೇಕು. ನಮ್ಗೆ ಒಬ್ಬಾಕಿಗೆ ಆಗೋದಿಲ್ಲ, ವೇಟ್ ಅದಾಳ. ಏನಾದರೂ ಹೆಚ್ಚು ಕಡಿಮೆ ಆಗಿ ಬಿದ್ಲು, ನಾನು ಬಿದ್ದೆ, ಇಬ್ಬರು ಕೂಡಿ ಬಿದ್ವಿ ಅಂದ್ರೆ ಮತ್ತು ನಮ್ಮನ್ನು ನೋಡ್ಕೊಳೋರು ಯಾರು? ಅದಕ್ಕೆ ನಮ್ಮ ಸೇಫ್ಟಿ ನೋಡಿಕೊಂಡು ಕೆಳಗಡೆ ಕರ್ಕೊಂಡು ಹೋಗಂಗಿಲ್ಲ ಜಾಸ್ತಿ. ನಾನು ಊಟ ಮಾಡಿಸ್ತೀನಿ ಫ್ರೆಂಡ್ಸ್. ಮ್ಯಾಲೇನು ಕರ್ಕೊಂಡು ಹೋಗ್ಬೇಕಂತೀನಿ, ಇಳಿಸ್ತೀನಿ, ಈಸಿಯಾಗೇ ಇಳಿಸ್ಬಿಡ್ತೀನಿ. ಬಟ್ ಹತ್ತಬೇಕಾದ್ರೆ ಒಟ್ಟು ಕಾಲು ಬೇಗ ಎತ್ತಿಕ್ಕದೇ ಇಲ್ಲ ಮೆಟ್ಲ ಮೇಲೆ, ನನ್ನ ಮೇಲೆ ಎಲ್ಲ ಭಾರ ಹಾಕಿಬಿಡ್ತಾಳೆ. ಅದಕ್ಕೆ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಂಗಿಲ್ಲ ಜಾಸ್ತಿ. ಏನೇ ಓಡಾಡ್ಸೋದು, ಆಟ ಆಡ್ಸೋದು ಏನಿದ್ರು ಇಲ್ಲೇ ಒಳಗೆ ಮಾಡಿಸ್ಬಿಡ್ತೀನಿ. ರಿಸ್ಕ್ ತೊಗೊಂಡ್ರೆ ನಮ್ಗೆ ನೋಡಿರಿ ಕಷ್ಟ. ನಾವು ಕ ಏನೇ ಕಷ್ಟ ಆದ್ರೆ ನಾವೇ ಅನುಭವಿಸ್ಬೇಕು. ಒಬ್ರು ಕಮೆಂಟ್ ಹಾಕ್ಯಾರ, ಮುಂದೆ ಹೆಂಗೆ ಸಿಸ್ಟ್ರ ನಿಮ್ಮ ನವ್ಯಂದು ಹೆಲ್ತು, ನಿಮ್ಮ ಹೆಲ್ತು ಅಂತ ಕಮೆಂಟ್ ಹಾಕ್ಯಾರ. ನನಗೇನು ಅಂಥದ್ದು ಏನು ದೊಡ್ಡ ಇದು ರೋಗ ಬಂದಿಲ್ಲ.
ಅಂಥದ್ದೇನು ದೊಡ್ಡ ರೋಗ ಬಂದಿಲ್ಲ. ದೇವ್ರು ಕಾಪಾಡ್ತಾನೆ, ಮುಂದೆ ಆದ್ರೆ ಕಾಪಾಡ್ತಾನೆ, ಇವಾಗ ಆದ್ರೂ ಕಾಪಾಡೇ ಕಾಪಾಡ್ತಾನೆ. ಇವಾಗ ಅಂಥ ಮಗಳು ಕೊಟ್ಟಾನಂದ್ರೆ ನಮ್ಗೆ ಆ ದೇವ್ರ ಶಕ್ತಿ ಹಾಕೇ ಹಾಕ್ತಾನೆ. ನಾನು ನೋಡಿರಿ ನಿನ್ನೆ ಅಷ್ಟು ಮೊನ್ನೆ ಅಷ್ಟು ಹಲ್ಲು ನೋವು ಇದ್ರೂ ಆ ಶಕ್ತಿ ಕೊಟ್ಟ ಕೊಡ್ತಾನೆ, ಮಾಡೋ ಅಂಥ ಶಕ್ತಿನ. ಮಿಕ್ಕಿ ಟೈಮಿಗೆ ದೇವ್ರು ಏನು ಮಾಡ್ತಾನೆ ದೇವ್ರಿಗೆ ಬಿಟ್ಕೊಟ್ಟಿದ್ದು. ನಾನು ಅವ್ರಿಗೆ ಹಂಗೆ ರಿಪ್ಲೈ ಹಾಕಿದ್ದೆ, ದೇವ್ರಿಗೆ ಬಿಟ್ಟಿದ್ದ ಅಂತ ಹೇಳ್ಬಿಟ್ಟು ಎರಡೇ ವರ್ಡಲ್ಲೇ ಆನ್ಸರ್ ಮಾಡಿದೆ ಅವ್ರಿಗೆ. ಆ ಥರ ಕೇಳ್ತಾರೆ ಮುಂದೆ ಹೆಂಗೆ ಅಂತಂದು. ನಾ ಏನು ಉತ್ತರ ಹೇಳ್ಬೇಕು ಹೇಳ್ರಿ? ಮುಂದಿಂದ ಯಾರು ಕಂಡು ಬಂದಾರ, ಯಾರು ಕಂಡು ಬಂದಿಲ್ಲ. ಮುಂದೆ ಹೆಂಗೆ ಹೋಕೈತೆ ಹೆಂಗೆ ಅದು ಮುಂದಿನ ವಿಚಾರ ಮಾಡ್ಕೊಂಡು ಕುಂತ್ರೆ ಈಗ ಕೊರಕ್ಕೊಂತ ಕುಂದ್ರಕ್ಕೆ. ನಾನು ಮುಂಚೆ ಹಂಗೆ ಮಾಡ್ತಿದ್ದೆ ಫ್ರೆಂಡ್ಸು, ಭಾಳ ನೆಗೆಟಿವ್ ಆಗಿ ವಿಚಾರ ಮಾಡ್ತಿದ್ದೆ. ಮುಂದೆ ಹೆಂಗಪ್ಪ ದೇವ್ರೇ, ಮುಂದೆ ಹೆಂಗೆ ಮುಂದೆ ಹೆಂಗೆ ಅಂತ ಭಾಳ ವಿಚಾರ ಮಾಡಿ ಒಂದೊಂದು ಸಲ ಹತ್ಕೊಂತನ ಕುಂದಿರ್ತಿದ್ದೆ ಒಬ್ಬಾಕೆ. ನಮ್ಮ ಜೀವನ ಹೆಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕ್ಕೊತ ಕುಂದಿರ್ತಿದ್ದೆ. ಬಟ್ ಅದನ್ನೆಲ್ಲ ಕಿತ್ತು ಒಗೆದ್ಬಿಟ್ಟಿನಿ ಈಗ ಮನಸ್ಸಿಂದ. ಇವಾಗ ಏನು ಚಲೋ ನಡೆಯಕತ್ತೈತೆ ಸಾಕು, ಮುಂದೆ ದೇವ್ರಿಗೆ ಬಿಟ್ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಬಿಟ್ಬಿಟ್ಟಿನಿ ನೋಡಿರಿ. ಸುಮ್ಮನೆ ಮುಂದಿನ ವಿಚಾರ ಮಾಡ್ಕೊಂಡು ಕುತ್ಕೊಂಡ್ರೆ ತಲೆನೋವು, ಮತ್ತು ನಮ್ಗೆ ಯಾ ನಾವು ಚಿಂತೆ ಮಾಡ್ಕೊಂಡು ಕುಂತ್ರೆ ನಮ್ಮ ಮಕ್ಕಳು ನೋಡ್ಕೊಳೋರು ಯಾರು? ಚಿಂತೆ ಮಾಡಿದ್ರೆ ಒಂದಕ್ಕೊಂದು ಮಾನಸಿಕ ರೋಗ ಜ ಜೋಡಕ್ಕವಂತ. ಅದಕ್ಕೆ ಬೇಡ ಬೇಡ, ಇವಾಗ ಹೆಂಗೆ ನಡೆದೈತಿ ಜೀವನ ಹಿಂಗೆ ನಡೀಲಿ, ಎಲ್ಲ ದೇವ್ರ ಮ್ಯಾಗ ಭಾರ ಹಾಕಿ ಜೀವನ ಮಾಡಾಕತ್ತೀವಿ. ಊಟ ಮಾಡಿಸ್ತೀನಿ, ಏನೇನೋ ಮಾತಾಡೋಕೆ ಏನೇನೋ ಹೇಳಾಕತ್ತೀನಿ. ಯಾಕಂದ್ರೆ ಕಮೆಂಟ್ ಹಾಕಿದ್ರಲ್ಲ, ನನಗೆ ಒಂಥರ ಇದಾಯಿತು, ಮುಂದೆ ಹೆಂಗೆ ಸಿಸ್ಟ್ರ್ ನಿಮ್ಮ ಜೀವನ ಅಂತಂದು ಕೇಳಿದ್ರು. ಮುಂದಿಂದ ಯಾರು ಕಂಡು ಬಂದಾರ್ರಿ? ಯಾರೂ ಕಂಡು ಬಂದಿಲ್ಲ. ಈ ಜೀವನ ಜೀವ ನೀರಿನ ಮ್ಯಾಗಿನ ಗುಳ್ಳಿದ್ದಂಗೆ, ಯಾರು ಹೆಂಗೆ ಜೀವನ ಹೆಂಗಾಗುತ್ತೆ ಹೇಳೋಕ್ಕಾಗಿಲ್ಲ. ನೋಡೋಣ ಏನೇನು ಆಕೈತಿ, ಹೌದಿಲ್ರಿ ಫ್ರೆಂಡ್ಸ್? ನಿಮಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿರಿ, ಈಗ ನವ್ಯಾಗ ಊಟ ಮಾಡಿಸಿದ್ನೆ. ಆಕೆಗೆ ಊಟ ಮಾಡಿಸಿದ ತಕ್ಷಣ ಪಾತ್ರೆ ತೊಳೆಯಾಕತ್ತೀನಿ ತಿಂದಿದ್ದು. ಮತ್ತು ಕುಕ್ಕರ್ ಇತ್ತು ಒಂದು, ಹಾಗಾಗಿ ಸ್ವಲ್ಪ ಸ್ವಲ್ಪ ಇದ್ದಾಗನ ತೊಳ್ಕೊಂಬಿಟ್ರಾಗತ್ತೆ ಅಂತೇಳಿ ತೊಳೆಯಾಕತ್ತೀನಿ ನೋಡಿರಿ. ತೊಳಿತಾ ಇದ್ದೆ, ಜೋರು ಮಳೆ ಗಾಳಿ ಬೀಸಕತ್ಬಿಟ್ಟಿತ್ತು. ಆ ಗಾಳಿ ಸೌಂಡಿಗೆ ಡೋರ್ ಸೌಂಡ್ ಆಗತ್ತಿತ್ತು. ಅದಕ್ಕೆ ನಾನು ನಮಿತಾ ಬಂದ್ಲ ಏನಂತೇಳ್ಬಿಟ್ಟು ಪಾತ್ರೆ ತೊಳೆದು ಬಿಟ್ಟು ಬಂದು ನೋಡಿದ್ರೆ ಗಾಳಿ ಸೌಂಡಿಗೆ ಕದ ಸೌಂಡ್ ಆಗತ್ತಿತ್ತು ಗಾಳಿಗೆ. ಮತ್ತು ನೋಡಿರಿ ಯಾವ ಪರಿ ಗಾಳಿ ಬಿಟ್ಟಿತ್ತು ಅಂದ್ರೆ ಹಿಂಗೆ ಮಳೆ ಜೋರು ಬಂದುಬಿಡುತ್ತನ ಅನ್ನೋ ಹಂಗೆ ಗಾಳಿ ಬಿಟ್ಟಿತ್ತು. ಬಟ್ ಮಳೆ ಏನು ಜೋರಾಗಿ ಬರಲಿಲ್ಲ, ಸ್ವಲ್ಪ ಬಂತು ಮಳೆ. ಇಷ್ಟೆಲ್ಲ ಆಯಿತು. ನಾವು ನವ್ಯನೂ ಕೂಡ ಕಿಟಕಿಯಾಗ ನಿಂತ್ಕೊಂಡು ಗಾಬರಿಯಿಂದನ ನೋಡಾಕತ್ತಿದ್ಲು. ಹೊರಗೆಲ್ಲ ಮಳೆ ಬರಾಕತ್ತಿತ್ತು ನೋಡಿರಿ. ಕಿಟಕಿಯಾಗೆಲ್ಲ ನೀರು ಸಿಡಿಯಾಕತ್ತಿದ್ವು, ಕಿಟಕಿ ಸೈಡ ಮಳೆ ಬರಾಕತ್ತಿತ್ತು ನೋಡಿರಿ. ಮಳೆ ಏನು ಅಷ್ಟು ಜೋರು ಬರಲಿಲ್ಲ, ಬರಬೇಕಾಗಿತ್ತು, ಚಲೋ ಆಕ್ಕಿತ್ತು. ಬಟ್ ಬರೀ ಮೋಡ ಕವಿದ ವಾತಾವರಣ ಜಾಸ್ತಿ ಐತಿ, ಮಳೆ ಕಡಿಮೆ ಐತಿ, ಜಿಟಿ ಜಿಟಿ ಮಳೆ ಅಷ್ಟೇ, ಇನ್ನೇನು ದೊಡ್ಡ ಮಳೆ ಆಗಿಲ್ಲ.
ನೋಡಿರಿ, ಎಲ್ಲ ಕ್ಲೀನ್ ಮಾಡಿದೆ, ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಿನಿ ಈಗ. ಆಮೇಲೆ ನಾವು ಮಿತ್ತಂದು ನಾವೇಂದು ಸಾಕ್ಸ್ ತೊಳೆದು ಹಾಕಿದೆ. ನಾವೇನು ಒಂದು ಮೂರು ಪ್ಯಾಂಟು ಮತ್ತು ಒಂದು ಬೆಡ್ ಪ್ರೊಟೆಕ್ಟ್ರ್ ಇತ್ತು, ತೊಳೆದು ಹಾಕಿ ಈಗ ಬಟ್ಟೆ ಮಡಿಚಿಟ್ಕೋಬೇಕು, ಯಾಕಂದ್ರೆ ಭಾಳ ಅದಾವು. ಈಗ ಮಡಿಚಿಟ್ಬಿಡ್ತೀನಿ. ನಾವೇ ನಿಂತಿದ್ಲು, ಈಗ ಕುಂದರ್ಸೀನಿ. ವಾ ಬರೇ ನಿಂದ್ರಿಸಿದ್ರೆ ಅಕ್ಕಿಗೆ ಕಾಲು ನೋವು ಬರ್ತಾವೆ ನೋಡ್ರಿ, ಹಾಗಾಗಿ. ಏಯ್ ಎದಕ್ಕ ಏನಾಯಿತು? ಟಿ ವಿ ಬೇಡಮ್ಮ, ಹಂಗೆಲ್ಲ ಚೀರಬಾರ್ದು. ಎದ್ದೇಳ್ತೀಯಾ? ಎದ್ದೆ. ಹ್ಞೂ ಯವ್ವ ಯವ್ವ. ಹ್ಞೂ ಹ್ಞೂ ನೋಡ್ರಿ ಹೆಂಗೆ ಮಾಡ್ತಾ. ಟಿ ವಿ ಬಂದ್ ಮಾಡೀನಿ, ಯಾಕಂದ್ರೆ ಕಾಪಿರೈಟ್ ಬಂದ್ಬಿಟ್ಟಿತ್ತು ಮೊನ್ನೆ, ಅದಕ್ಕೆ ಅದನ್ನು ರಿಮೂವ್ ಮಾಡಿಂದಾಗ ವಿಡಿಯೋಕ್ಕೆ ಮಾನಿಟೈಸೇಷನ್ ಆನ್ ಆತು, ಇಲ್ಲಾಂದ್ರೆ ಮಾನಿಟೈಸೇಷನ್ ಆನ್ ಹಾಕಿದ್ದಿಲ್ಲ. ನಮಿತ ಬಂದ್ಲು ನೋಡ್ರಿ, ಸ್ಕೂಲ್ ಬ್ಯಾಗ್ ಅಲ್ಲೇ ಸೋಫಾದ ಮ್ಯಾಗ ಇಟ್ಟಾಳ. ಬಂದಾಳ, ಬಂದು ಇಲ್ಲಿ ನೋಡ್ರಿ ಏನು ಮಾಡಕತ್ತಿ? ಬಿಸ್ಕೆಟ್ ತಿನ್ನಾಕತ್ತಾಳ, ಹಸ್ಕೊಂಡು ಬಿಟ್ಟಾಳಂತ. ಇವತ್ತು ಸೆಕೆಂಡ್ ಟ್ರಿಪ್ ಬಂದಾಳ ನೋಡ್ರಿ, ಹಾಗಾಗಿ ಹಸುವಾಗೈತಕಿ. ಹಾಂ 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 ಯಾ ತಂಗಿ ಬಂದಾಳನ? ತೆಗೆದ್ಬಿಡು ಇದನ್ನು, ಸಾಕು. ಇದನ್ನು ತೆಗೆದ್ಬಿಡು, ವಾಶ್ ಮಾಡಕ್ಕೆ ಹಾಕೋಣ. ಇನ್ನೊಂದು ತಗೊ, ನಾನು ವಾಶ್ ಮಾಡಿದ್ದು ಸಾಕಿದು. ಹ್ಞೂ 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 ವಾಶ್ ಮಾಡಕ್ಕೆ ಹಾಕಿ ಅದನ್ನು ಓಪನ್ ಮಾಡಿಟ್ಟ ಬಟ್ಟೆ ಚೇಂಜ್ ಮಾಡೋಕೆ ಏನು. ನಡಿ ಕಿಟಕಿ ನಿಂತರ ನಡಿ, ಇಷ್ಟೊತ್ತನ ಕುಂತ. ಏ ಯವ್ವ, ಹಂಗೆ ಯಾಕೆ ಕಿತ್ತು ಬಿಸಾಕತ್ತೀವಿ? ಏನು ಬೇಕು ನಿನಗೆ? ಹಾಂ ಅಯ್ಯ ಮಾಡ್ತಾಳ. ಓ ಇವ ನೀ ನಿಂದ್ರ ನಿಂದ್ರ. ಹಾಂ ಕಿರ್ಚಾಡೋದು ಸಾಕು. ಏನು ಮಾಡಕತ್ತಿಲ್ಲ? ಹಾಂ ಹೌದನ? ತಕತಾಯಿ ತಕತಾಯಿ ಮಾಡಕತ್ತ ಅಂತ ನಾವು ಯಾಕೆ? ಹ್ಞೂ ಸಿಕ್ತಾ? ಹ್ಞೂ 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 ಬೇಡ ನಮ್ಮಿ, ಅಂದ್ ಹಾಕ್ಕೋಬೇಡ, ಹಾಕ್ಕಂದದು. ಹ್ಞೂ ಹ್ಞೂ ಬೇಡವಾ. ಹ್ಞೂ ಹ್ಞೂ
ನೋಡಿದ್ರೆಲ್ಲ ನಮ್ಮ ನಮಿತ ಎಲ್ಲ ಕಿತ್ತು ಹಾಕಿ ಹಾಕಿ ಅವ್ರ ಅಕ್ಕಂದು ಲೆಗ್ಗಿನ್ಸ್ ಹಾಕೊಳಕ್ಕೆ ಹುಡ್ಕ್ಯಾಡಕತ್ತಿದ್ಲು. ಆಕಿಗೆ ಎರಡು ಲೆಗ್ಗಿನ್ಸ್ ತೊಗೊಂಬಂದಿದ್ನಲ್ಲ ಮೊನ್ನೆ ಬರ್ತಡೇಕ, ಹಾಗಾಗಿ ನಾನು ಒಂದು ಹಾಕ್ಕೊತೀನಿ ಅದ್ರಾಗ ಅಂತಂದು ತೊಗೊಂಡು ಹಾಕ್ಕೊಳಕತ್ತಿದ್ಲು. ನಾನು ಆಕಿಗೆ ದೊಡ್ಡ ಸೈಜ್ ತಂದೀನಿ, ಈಕಿ ನೋಡಿ ತೆಳ್ಳಗದಾಳ. ಬ್ಯಾಡ ಅಂದ್ರೂ ಕೇಳಿಲ್ಲ, ಹಾಕ್ಕೊಂಡ್ಲು. ಹಾಕ್ಕೊಳ್ಬಿಡು ಅಂತ ನಾನು ಸುಮ್ಮನೆ ಆದೆ. ಆಕಿಗೆ ಕೊಡಿಸ್ಬೇಕು, ಬಟ್ ಆಕಿ ಜಾ ಇದು ಡ್ರೆಸ್ ಭಾಳ ಅದಾವು, ಅವನ್ನೆಲ್ಲ ಹಾಕ್ಕೊಂಡು ಹರಿವ, ನಿನಗೂ ಕೊಡಿಸ್ತೀನಿ ಅಂತ ಹೇಳೀನಿ. ಬಟ್ ಆಕಿ ಬರೀ ದಿನಾಲು ಹಾಕ್ಕೊಂಡಿದ್ವ ಹಾಕ್ಕೊತಾಳೆ, ಮೂಲ್ಯಾಗ ಇಟ್ಟಿದ್ವು ಹಂಗೆ ಮೂಲ್ಯಾಗ ಇಟ್ಬಿಡ್ತಾಳೆ.
ದಿನ ಹಾಕ್ಕೊಂಡಿದ್ವು ಹಾಕ್ಕೊತಾಳೆ. ಹಿಂಗೆ ಮಾಡ್ತಾಳೆ ನೋಡ್ರಿ ನಮ್ಮ ನಮಿತ.
ನೋಡಿರಿ, ಅಡುಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಅಕ್ಕಿ ತೊಳೆದು ಅನ್ನಕ್ಕಿಟ್ಟಿದ್ದೆ. ನಮ್ಮ ಮನೆಯವ್ರು ಬಂದರು, ಇನ್ನೂ ಕುಕ್ಕರ್ ಕೂಗಿಸಿಲ್ಲ. ಅವ್ರು ಬಂದು ಚಹಾ ಕುಡಿದ್ರು. ತರಕಾರಿ ಇದ್ದಿದ್ದಿಲ್ಲ, ತರಕಾರಿ ತೊಗೊಂಬರಂಬ ತೊಗೊಂಬೋರಿ ಅಂತಂದ್ರೆ ನೀನ ಬಾ, ಯಾಕಂದ್ರೆ ಅವರು ಒಂದೊಂದು ಏನಾದ್ರು ಕೆಟ್ಟದ್ದು ತರ್ತಾರೆ ನೋಡ್ರಿ, ಇಂಥವನ್ನ ತರೋದು ಅಂತೀನಲ್ಲ, ಅದಕ್ಕೆ ನೀನ ಬಂದುಬಿಡು ಅಂತಾರೆ. ಹಾಗಾಗಿ ನಾನು ನಮ್ಮ ಮನೆಯವ್ರು ಹೋಗಿ ತರಕಾರಿ ತೊಗೊಂಬಂದ್ವಿ. ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ. ಬಾಳೆಹಣ್ಣು, ಆಮೇಲೆ ಮಾವಿನ ಹಣ್ಣು. ಮಾವಿನ ಹಣ್ಣು ಇನ್ನೇನು ಸೀಸನ್ ಮುಗಿಯಕ್ಕೆ ಬಂತು, ಅದಕ್ಕೆ ತಿನ್ಬೇಕಂತೇಳಿ ತೊಗೊಂಬಂದೆ. ನಮ್ಮ ಮನೆಯವ್ರು ನೋಡಿರಿ, ಇದು ಮಾವಿನ ಹಣ್ಣಿಂದು ಮತ್ತು ಇವು ಎರಡು ಮಾವಿನ ಹಣ್ಣು ತೊಗೊಂಡಿದ್ದೆ. ಇವು ಗಣ ಚಲೋ ಇರ್ತಾವೆ, ಹುಳಿ ಇರಂಗಿಲ್ಲ ಇವು, ಸೀನು ಇರ್ತಾವೆ, ಇಲ್ಲೊಂದು ಸಪ್ಪು ಇರ್ತಾವೆ, ಒಂದು ಸ್ವಲ್ಪ ಚೆನ್ನಾಗಿರ್ತಾವೆ ಇವು ಗಾಯ್ದಣ್ಣು. ಅದಕ್ಕೆ ಇವು ಎರಡು ತೊಗೊಂಡೆ. ನಮ್ಮ ಮನೆಯವ್ರು ಎರಡು ಸೇರಿ ಮುನ್ನೂರ ಐವತ್ತೆರಡು ರೂಪಾಯಿ ಬಿಲ್ ಹಾಕ್ಯಾರ. ಸುಮ್ಮನೆ ಇಸ್ಕೊಂಬರಾಕತ್ತಿದ್ರು. ಮತ್ತು ನಾನು ಬಿಲ್ ನೋಡಿ ಎರಡು ಥರದ ಮಾವಿನ ಹಣ್ಣು ತೊಗೊಂಡೀನಿ ಅಂತಂದೆ. ಹೌದಾ, ನಾ ಎಲ್ಲ ಒಂದೇ ಐತೆ ಅಂತ ಹೇಳ್ಬಿಟ್ಟು ಬಿಲ್ ಹಾಕೀನಿ ಅಂತಂದರು. ಮತ್ತು ತೆಗೆದ್ಬಿಟ್ಟು ತೂಕ ಮಾಡಿದರೆ ಇಪ್ಪತ್ತೆರಡು ರೂಪಾಯಿ ವಾಪಸ್ ಬಂತು. ಹಿಂಗೆ ನೋಡಿರಿ, ಗಂಡ್ಮಕ್ಳು ಒಟ್ಟು ವಿಚಾರ ಮಾಡೋಂಗಿಲ್ಲ. ನಮ್ಮ ಮನೆಯವರು ಎಷ್ಟು ಏನು ತರಕಾರಿ ರೇಟ್ ಕೇಳೋಂಗಿಲ್ಲ, ಏನಿಲ್ಲ, ಒಟ್ಟು ಹೋಗೋದು ತರೋದು ಹಾಕ್ಕೊಂಬರೋದು. ಅವರು ಬಿಲ್ ಕೊಟ್ಟಷ್ಟು ಕೊಟ್ಟು ಬಂದ್ಬಿಡೋದು, ವಿಚಾರ ಮಾಡೋಂಗೇ ಇಲ್ಲ. ಹಾಗಾಗಿ ನನ್ನ ಕರೀತಾರೆ. ಈಗ ನೋಡಿರಿ, ಹೀರಿಕಾಯಿ ತೊಗೊಂಬಂದೀನಿ, ಮಾವಿನ ಹಣ್ಣು ತೊಗೊಂಬಂದೀನಿ, ಆಮೇಲೆ ಬೆಂಡೆಕಾಯಿ ತಂದೀನಿ. ಈಗ ಪಲ್ಯ ಮಾಡ್ಬೇಕು ಹೇಳಿದ್ನಲ್ಲ ನಾನು, ಇದನ್ನು ಎಣ್ಗಾಯಿ ಬದ್ನಿಕಾಯಿ ಮಾಡಬೇಕು ಅಂತಂದು. ಆಗಲೇ ಎಂಟು ಗಂಟೆ ಆಯ್ತು ಈಗ ಟೈಮ್. ಅವ್ರು ಬರೋದೇ ಏಳುವರೆಗೆ ಬಂದರು. ನೋಡಿರಿ, ನೀರ್ಲಣ್ಣು ಅಂತೀವಿ ನಾವು ಇವಕ್ಕೆ, ನೀರ್ಲಣ್ಣು ಅಂತೀವಿ. ಈ ಕಡೆ ಏನಂತಾರೆ ನೆನಪಿಲ್ಲ ನನಗೆ. ಆಮೇಲೆ ಚವಳಿಕಾಯಿ ತೊಗೊಂಡೆ, ರೊಟ್ಟಿಯಾಗ ಬೇಕಾ ಬೇಕಲ್ರಿ ತರಕಾರಿ, ಅದಕ್ಕೆ ಬೆಂಡೆಕಾಯಿ, ಚವಳಿಕಾಯಿ, ಬದ್ನಿಕಾಯಿ ಎಣ್ಗಾಯಿ ಮಾಡಕ್ಕೆ ತೊಗೊಂಬಂದೀನಿ. ಬದ್ನಿಕಾಯಿ ನೋಡಿರಿ, ಇದನ್ನು ಚಿಕ್ಕ ಚಿಕ್ಕ ಆರಿಸ್ಕೊಂಬಂದೀನಿ, ದೊಡ್ಡವೂ ಇದ್ವು ಚಿಕ್ಕವೂ ಇದ್ವು, ಮೀಡಿಯಮ್ ಸೈಜ್ನು ಆರಿಸ್ಕೊಂಬಂದೀನಿ. ಇಷ್ಟೇ, ಇಷ್ಟಕ್ಕೇ ಆರುನೂರು ರೂಪಾಯಿ ಮಾಡ್ಯಾರ. ಯಪ್ಪ ದೇವ್ರೆ. ನೋಡಿರಿ, ಎರಡ ಎರಡು ಮೂಲಂಗಿ, ಬದ್ನಿಕಾಯಿ, ಹೀರಿಕಾಯಿ, ಚವಳಿಕಾಯಿ, ಬೆಂಡೆಕಾಯಿ ಪಲ್ಯಕ್ಕೆ ಇಷ್ಟಕ್ಕೇ ಆರುನೂರು. ಮತ್ತು ಬಾಳೆಹಣ್ಣು, ಈ ನೀರ್ಲಹಣ್ಣು, ಮಾವಿನಹಣ್ಣು, ಮಾವಿನ ಹಣ್ಣಿಗೆ ಹೋಗೈತಿ ದುಡ್ಡು ಜಾಸ್ತಿ. ಹಿಂಗೆ ನೋಡಿರಿ, ಎಲ್ಲ ಬಿಲ್ ಇಟ್ಟಿದ್ದೆ ಇಲ್ಲೇ, ಚೆಕ್ ಮಾಡ್ಬೇಕು. ಇಷ್ಟೆಲ್ಲ ತೊಗೊಂಬಂದೀನಿ ಫ್ರೆಂಡ್ಸ್. ಈಗ ಇವನ್ನೆಲ್ಲ ತೆಗೆದಿಡ್ಬೇಕು. ತೆಗೆದಿಟ್ಟು ಪಲ್ಯವು ಮತ್ತು ರೊಟ್ಟಿ ಮಾಡ್ತೀನಿ. ಫಸ್ಟ್ ರೊಟ್ಟಿ ಮಾಡ್ತೀನಿ, ಆಮೇಲೆ ಪಟ ಪಟ ರೊಟ್ಟಿ ಮಾಡಿದಕ್ಕಿನ ಪಲ್ಯಕ್ಕೆ ರೆಡಿ ಮಾಡ್ಕೊತೀನಿ. ಬರ್ರಿ, ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ನೋಡಿರಿ, ನಾನು ತರಕಾರಿ ಎಲ್ಲ ಎತ್ತಿಕ್ಕಿದೆ. ನಮ್ಮ ಮನೆಯವರು ನಮಿತನ ಕರ್ಕೊಂಡು ಹೋದ್ರೆ ಏನಾರು ತಿನ್ನ ತಿನ್ನಕ್ಕೆ ಕೊಡಿಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು, ಏನು ತಿನ್ನೋದು ಕೊಡ್ಸಾಕತ್ತಾರ ಅಂದ್ರೆ ಬಿರಿಯಾನಿ ಕೊಡ್ಸಾಕತ್ತಾರಂತ.
ನಾನು ನೋಡಿದ್ರೆ ರೊಟ್ಟಿ ಎಣ್ಗಾಯಿ ಪಲ್ಯ ಮಾಡಬೇಕು ಅಂತ ನಾನು ಐಡಿಯಾ ಹಾಕ್ಕೊಂಡೀನಿ. ಅವ್ರು ಹೋಗಿ ಅಲ್ಲಿ ಬಿರಿಯಾನಿ ತೊಗೊಳಕತ್ತಾರಂತ ತಂದೆ ಮಗಳು. ಅದಕ್ಕೆ ಅನ್ನಕ್ಕೆ ಇಟ್ಟೀನಿ. ಅನ್ನ ಒಂದು ಎರಡು ಗ್ಲಾಸಷ್ಟು ಬಟ್ಲದಷ್ಟು ಅಕ್ಕಿ ಹಾಕಿಟ್ಟಿನಿ ಆಲ್ರೆಡಿ. ಅದಕ್ಕೆ ಈಗ ಆಕಿ ಒಂದು ಬಿ ಒಂದು ಬಿರಿಯಾನಿ ಕೊಡ್ಸ್ಯಾರಂತ ಆಕಿಗೆ ನಾವ್ಯಾಗ ಸೇರಿ ನಮಗಿಬ್ಬರಿಗೆ ಅದು ಅನ್ನ ಆಗಿ ಇನ್ನೂ ಉಳಿತೈತಿ. ಮತ್ತೀಗ ರೊಟ್ಟಿ ಮಾಡಿದ್ದೆ ಅಂದ್ರೆ ಅನ್ನನೂ ಉಳಿತೈತಿ, ರೊಟ್ಟಿನೂ ಉಳಿತಾವು. ಅದಕ್ಕೆ ಬೇಡ ಬೇಡ ಈಗ ಅಡುಗೆ ಮಾಡೋದು. ಸಾಂಬಾರನೂ ಐತೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಉಂಡ್ರಾಯ್ತು ಈಗ. ಮತ್ತು ಏನಾರ ಮೊಟ್ಟೆ ಗಿಟ್ಟೆ ತರಿಸ್ಕೊಂಡು ಮ ಆಮ್ಲೆಟ್ ಗಿಮ್ಲೆಟ್ ಹಾಕ್ಕೊಂಡು ತಿಂದ್ರಾಯ್ತು ಅಂತ ಅಂದ್ಕೊಂಡೀನಿ ಫ್ರೆಂಡ್ಸ್. ನಾಳೆ ಬೆಳಿಗ್ಗೆ ಲಘುನ ಎದ್ದು ಚಪಾತಿ, ಬೆಂಡೆಕಾಯಿ ಅದಾವು, ಚೌಳಿಕಾಯಿ ಅದಾವು, ಹೀರಿಕಾಯಿ ಐತಿ, ಎರಡು ಮೂರಾಕ ಒಂದು ಯಾವುದಾದ್ರೂ ಒಂದು ಮಾಡ್ತೀನಿ. ಬದ್ನೆಕಾಯಿ ಎಣ್ಗಾಯಿ ಬದ್ನೆಕಾಯಿ ಬದ್ನೆಕಾಯಿನ ನಾನು ಇದ್ರಾಗ ಮಾಡಬೇಕು, ರೊಟ್ಯಾಗ ಮಾಡಿದ್ರೂ ಚಲೋ ಅದು. ಅದಕ್ಕೆ ನಾಳೆ ಹೀರಿಕಾಯಿ ಮಾಡಿಬಿಡ್ತೀನಿ. ಬೇಕಂದ್ರೆ ನಾಡಿದ್ದು ರೊಟ್ಯಾಗ ಬದ್ನೆಕಾಯಿ ಎಣ್ಗಾಯಿ ಮಾಡಿದ್ರೆ ಆತು. ಬಂದ್ರೆ ಈಗ ತೋರಿಸ್ತೀನಿ ನೋಡಿರಿ ಏನು ತಗೋ ಬಿರಿಯಾನಿ ತೊಗೊಂಡ ಅಂತ. ನಾ ಹೇಳೀನಿ ಬ್ಯಾಡ ಅಂತಂದ್ರೆ ನಾನು ಏನಾರ ಬ್ರೆಡ್ಡು ಬಿಸ್ಕೆಟು ಏನಾರು ಕೊಡಿಸ್ಕೊಂಬರ್ತಾರಂತ ನಾ ಮಾಡೀನಿ. ಆಕಿಗೆ ಬಿರಿಯಾನಿ ಇಷ್ಟ ಅಲ್ಲ, ಹಾಗಾಗಿ ಬಿರಿಯಾನಿ ಬಿರಿಯಾನಿ ಕೇಳ್ಯಾಳ ನೋಡಿರಿ. ಅಲ್ಲಿ ಕುಕ್ಕರ್ನಾಗ ಅನ್ನಕ್ಕೆ ಇಟ್ಟೀನಿ ನಾನು ಆಲ್ರೆಡಿ. ಹೌದಾ, ಚಹಾ ಹಂಗೈತಿ, ಸಾಂಬಾರು ಐತಿ, ಅಕ್ಕಿ ಪಾಲಿಂದ ಅದು ಚಹಾ. ತೋರಿಸ್ತೀನಿ ರೀ ಅಂತಂದ ಅಂತಂದು ನೋಡಿರಿ. ಬಿರಿಯಾನಿ ಹಿಡ್ಕೊಂಬಂದ ಕೈಯಾಗ. ಹೇ ಹ್ಞೂ ಕದ ಹಾಕ್ತೀನಿ. ಓ ಏನವ ತಿನ್ನು ನೀನು ಬಿರಿಯಾನಿ. ಬಿರಿಯಾನಿ ತಂದವಡ ತಂಗಿ, ತಿನ್ನು. ಹ್ಞೂ ಹ್ಞೂ ಅವ್ವೇ ಚೆನ್ನಾಗೈತಾ? ಹಾಂ, ನಮ್ಗೆ ಅನ್ನಕ್ಕೆ ಇಟ್ಬಿಟ್ಟಿನಿ ನಾನು, ಎಲ್ಲರಿಗೂ ಸೇರಿ ಅನ್ನ ಮಾಡ್ಬೇಕಂತ ಮಾ ಎರಡು ಬಟ್ಲ ತೊಳೆದಿಟ್ಟಿನಿ.
ಹ್ಞೂ ಹ್ಞೂ ಹ್ಞೂ
ಸಾಂಬಾರು ಐತಿ, ಮೊಟ್ಟೆ ತೊಗೊಂಬರ್ತೀರಂತ ಫೋನ್ ಹಚ್ಬೇಕಂದೆ ಬಂದ ಬಿಟ್ರೆ ಅಲ್ಲೇ.
ಹ್ಞೂ
ಅವ್ರು ಬಿರಿಯಾನಿ ಹೊಡಿತಾರೆ, ನಾವು ಆಮ್ಲೆಟ್ ಹಾಕ್ಕೊಂಡು ತಿಂದ್ರಾತು. ಇವತ್ತು ಬುಧವಾರ ಹೆಂಗಾದ್ರೆ
ಹ್ಞೂ ಮೊಟ್ಟೆ ತರ್ಬೇಕಾ?
ಹೆಂಗೆ ಮಾಡ್ತೀರಿ?
ಹ್ಞೂ.
ಇಲ್ಲಾಂದ್ರೆ ಉಪ್ಪಿನಕಾಯಿ ಹಚ್ಕೊಂಡು ತಿನ್ನೋಣ ಬಿಡು. ಹ್ಞೂ ಹ್ಞೂ ಓ ತಿನ್ನು, ತಿನ್ನಿಸ್ಲಾ ನಾನೇ? ಅದು ಒಂದು ಇಟ್ಟಿರುತ್ತೆ. ಫ್ರೆಂಡ್ಸ್ ನೋಡಿರಿ, ಊಟ ಆಯ್ತು. ಊಟ ಆಗಿ ನಾವೆಲ್ಲ ಇಲ್ಲಿ ಕರ್ಕೊಂಬಂದು ಮಲಗಿಸೀನಿ. ಒಂಚೂರು ಓಡಾಡಿಸಿದೆ. ಓಡಾಡಿಸಿ ಈಗ ಇಬ್ಬರು ಮಕ್ಕೋಬೇಕು. ನಾನು ಒಂದು ಸ್ವಲ್ಪ ವಿಕ್ಸ್ ಹಚ್ಕೊಂಡೆ, ಇಲ್ಲೊಂಚೂರು ತಲೆ ನುಸಾಗತ್ತಿತ್ತು, ಹಾಗಾಗಿ ಇಲ್ಲೆಲ್ಲ ಹಚ್ಕೊಂಡಿನಿ ವಿಕ್ಸ್. ಸ್ವಲ್ಪ ಕಡಿಮೆ ಆಕೈತೆ ಅದನ್ನ. ವಿಕ್ಸ್ ಅಲ್ಲ ಅದು, ಇದು ಏನಪ್ಪ ಅಂದರೆ ಏನಾಯ್ತು, ಮೆಂಥೋ ಪ್ಲಸ್ ಬಾಮ್ ಅದು ಅದನ್ನ ಹಚ್ಕೊಂಡೀನಿ. ಮೊನ್ನೆ ಅದನ್ನ ಹಚ್ಕೊಂಡ ಮೇಲೆ ಆರಾಮಾಯಿತು. ಅದಕ್ಕೆ ಈಗ ಒಂಚೂರು ಇಲ್ಲೆಲ್ಲ ನುಸಾಗತ್ತಿತ್ತು, ಅದಕ್ಕೆ ಹಚ್ಕೊಂಡೀನಿ. ಹಚ್ಕೊಂಡು ಮಕ್ಕೊಳಕತ್ತಿದ್ದೆ, ಮತ್ತೆ ನೆನಪಾತು, ಅಯ್ಯೋ ವಿಡಿಯೋ ಎಂಡ ಮಾಡಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಮೊಬೈಲ್ ತೊಗೊಂಡು ಈಗ ಮಾತಾಡಕತ್ತೀನಿ ನೋಡಿರಿ. ಇನ್ನೇನು ಊಟ ಆಯಿತು ಫ್ರೆಂಡ್ಸು. ಊಟ ಮಾಡ್ಕೊಂಬಿಟ್ಟು ಮಕ್ಕೊಳಕಂತ ಬಂದ್ವಿ. ಅದೇ ನಂದು ಟ್ರೀಟ್ಮೆಂಟ್ದು ಇನ್ನೊಂದು ಸ್ವಲ್ಪ ಶೇರ್ ಮಾಡಬೇಕಾಗಿತ್ತು. ನಾನು ಅವತ್ತು ಇದಕ್ಕೆ ಹೋಗಿದ್ದು ನೋಡಿರಿ, ಕ್ಲಿನಿಕ್ಕಿಗೆ ಹೋಗಿ ತೋರಿಸ್ಕೊಂಡೆ. ಚೆಕ್ ಮಾಡಿದರು. ಚೆಕ್ ಮಾಡಿ ಈ ನಾನು ಹೇಳಾಕತ್ತೀನಿ ಇದೇ ಹಲ್ಲ ನುಸಾಗತೈತ್ರಿ, ರೂಟ್ ಕೆನಲ್ ಮಾಡಿದ್ದ ನುಸಾಗತೈತೆ ಅಂತ ನಾ ಅಂದ್ರೆ, ಇಲ್ಲಮ್ಮ ಅದ್ರ ಹಿಂದಲ್ ನೋಸ್ತೈತಿ, ಅದು ಉಬ್ಕೊಂಬಿಟ್ಟೈತಿ ಅಂತ ತೆಗಿಬೇಕು ಅಂತ ಹೇಳ್ತಾಯಿದ್ರು. ನನಗೆ ಗೊತ್ತಾಗಲ್ಲನ್ರಿ ನನಗೆ ಹಲ್ಲು ನೋವಾಗಿರೋದು ಯಾವುದು ಏನು ಅನ್ನೋದು. ಹಂಗೆ ಅವರು ಇದನ್ನು ಮಾಡಾಕತ್ತಿದ್ರು, ಮಾತು ಹೊಳಸಾಕತ್ತಿದ್ರು. ಆಮೇಲೆ ನೋಡಿದರು, ನೋಡಿಬಿಟ್ಟು ಅದೇ ಹೇಳಿದ್ದೆ ನಿನ್ನೆ, ಅದನ್ನು ತೆಗೆದು ಅದ್ರ ಹಿಂದಿಂದು ತೆಗೆದ್ಬಿಟ್ಟು ಮತ್ತೆ ರೂಟ್ ಕೆನಲ್ ಮಾಡಬೇಕು ಅಂತ ಅಂದರು. ಅಂದಿಂದಾಗ ಆಯಿತು ಅಂತ ನಾನು ಹ್ಞೂ ಅಂತಂದು ಬಂದೆ. ನಾಳೆ ಬಾ, ಎರಡು ದಿನ ಬಿಟ್ಟು ಬಾಮ್ಮ ಅಂದರು. ಹ್ಞೂ ಅಂತಂದೆ. ಅಂದಮೇಲೆ ಮತ್ತು ನನಗೆ ಇನ್ನು ರೂಟ್ ಕೆನಲ್ ಅಂದ್ರೆ ಮತ್ತಿನ್ನು ಎಷ್ಟು ಅಮೌಂಟ್ ಆಗುತ್ತೋ ಏನೋ ಅಂತಂದು ಫಸ್ಟ್ ತಿಳ್ಕೊಂಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕೆಲಸ ಮಾಡ್ತಾರಲ್ಲ ಅಟೆಂಡರ್, ಅವ್ರು ಅವ್ರಿಗೆ ಕೇಳಿದೆ. ಡಾಕ್ಟ್ರನ್ನ ಕೇಳಿರಿ ಹೇಳ್ತಾರೆ ಅಂತಂದರು. ಹೋಗಿ ಡಾಕ್ಟ್ರಿಗೆ ಕೇಳಿದೆ, ಎಷ್ಟಾಗುತ್ತೆ ರೀ ಖರ್ಚು ಅಂತಂದೆ. ಏನಿಲ್ಲಮ್ಮ, ಮೂರು ಸಾವಿರ ರೂಪಾಯಿ ಟ್ರೀಟ್ಮೆಂಟಿಗೆ, ಮೂರು ಸಾವಿರ ರೂಪಾಯಿ ಕ್ಯಾಪಿಗೆ ಅಂತಂದರು. ಆಯಿತು ಅಂತಂದು ಬಂದೆ ನಾನು ಮನಸ್ಸಿನಾಗ ನಕ್ಕೊಂಡು. ಯಾಕಂದರೆ ಅವ್ರು ಹೇಳ್ತಾರೆ ಮೂರು ಸಾವಿರ ಅದು ಮೂರು ಸಾವಿರ ಇದು ಅಂತ. ಮತ್ತು ಶುಗರ್ ಟೆಸ್ಟು, ಆಮೇಲೆ ಬ್ಲಡ್ ಚೆಕ್ ಚೆಕಪ್ಪು ಅದೆಲ್ಲ ಕೊಡ್ತಾರೆ, ಮತ್ತು ಅದೇ ಎಕ್ಸ್ಟ್ರಾ ಖರ್ಚಾಗುತ್ತೆ. ಆಮೇಲೆ ಟ್ಯಾಬ್ಲೆಟ್ ಕೊಡ್ತಾರೆ, ಅದಕ್ಕೆ ಎಕ್ಸ್ಟ್ರಾ ಖರ್ಚಾಗುತ್ತೆ. ದಿನ ಒಂದು ದಿನ ಹೋದ್ವಿ ಅಂದ್ರೆ ಒಂದು ಸಾವಿರ ರೂಪಾಯಿ ತೊಗೊಂಡಾರ ನನ್ನ ಕಡೆಗಿಂತ. ಆಮೇಲೆ ಟ್ರೀಟ್ಮೆಂಟಿಂದ ಮೂರು ಸಾವಿರ ತೊಗೊಂಡ್ರು, ಆಮೇಲೆ ಮೂರು ಸಾವಿರ ರೂಪಾಯಿ ಕ್ಯಾಪಿಗೆ ಅಂತ ತೊಗೊಂಡ್ರು. ಹೋದ ಸರ್ತಿಗೆ ಒಂದೊಂದು ಸಾವಿರ ರೂಪಾಯಿ ತೊಗೊಂಡ್ರು. ಒಂದು ನಾಲ್ಕೈದು ಸತಿ ಹೋಗಿದ್ದೆ ನಾನು. ಏನೇ ಇಲ್ಲ ಅಂದರೂ ಒಂದು ಒಂಬತ್ತು ಸಾವಿರ ಆದರೂ ಆಗೈತಿ. ಅಜ್ಮಾಸ ಅಂದರೂ ಒಂಬತ್ತು ಸಾವಿರ ಆಗೈತಿ. ಮತ್ತು ಈಗ ಹೊಳ್ಳಿ ನಾನು ಒಂಬತ್ತು ಸಾವಿರ ಕೊಟ್ಟು ಮತ್ತಿಷ್ಟು ಹಲ್ಲು ನೋವು ಮಾಡಿಕೊಂಡು ಬರೋದು ಬೇಡ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡೀನಿ. ಹೋಗಂಗಿಲ್ಲ ನಾನು ವಾಪಸ್ಸು. ಎಷ್ಟು ಜನ ಕಮೆಂಟ್ ಮಾಡಿರಿ ನೀವು, ರೂಟ್ ಕೆನಲ್ ಮಾಡಿಸ್ಕೊಂಡಿವಿ, ನಮಗೂ ಹಂಗಾಗೈತಿ, ಹೊಳ್ಳಿ ಹೋಗ್ಬೇಡ್ರಿ, ಎಲ್ಲಿ ಹೋದ್ರೂ ಎಲ್ಲ ಡಾಕ್ಟ್ರು ಒಂದ ಅಂತ ಒಬ್ಬರು ಕಮೆಂಟ್ ಮಾಡಿರಿ. ನಾವು ಮಾಡಿಸ್ಕೊಂಡಿವಿ, ಒಟ್ಟು ನೋವು ಕಡಿಮೆ ಆಗಿಲ್ಲ, ಸುಮ್ಮನೆ ಹಲ್ಲು ಕಿತ್ತಿಸ್ಬಿಡ್ರಿ, ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಅಂತಂದು ಕಮೆಂಟ್ ಮಾಡಿರಿ.
ತುಂಬ ಹೆಲ್ಪ್ ಆಯಿತು ನನಗೆ. ಯಾಕಂದ್ರೆ ಮತ್ತೆ ಹೊಳ್ಳಿ ನಾನು ಹೋಗಿ ಮಾಡಿಸ್ಕೊಂಬಿಟ್ರು ಪ್ರಯೋಜನ ಇಲ್ಲ ನೋಡಿರಿ. ಈಗ ಅನ್ಭವ್ಸಕತ್ತೀನಿ ಒಂದು ಸಲ ಮಾಡಿಸ್ಕೊಂಡೆ, ಬಟ್ ಮತ್ತೆ ಒಂದು ಒಂಬತ್ತು ಸಾವಿರ ಹತ್ತು ಸಾವಿರ ಖರ್ಚು ಮಾಡಿ ಮತ್ತಿಟ್ಟು ನೋವು ಇದನ್ನೆಲ್ಲ ಇದೆಲ್ಲ ಅದ್ರನ ಆಗ್ಬಿಡುತ್ತೆ ರೀ. ಇದು ಮ ದೇವ್ರು ಮಾಡಿರುವಂಥ ದೇಹ ಇದು. ಮನುಷ್ಯ ಅದ್ರಾಗ ಎಲ್ಲ ತನ್ನ ಪ್ರಯೋಗ ಮಾಡಿ ಇನ್ನೂ ಹಾಳು ಮಾಡಿ ಕೈ ಬಿಟ್ಬಿಡ್ತಾನೆ. ಹಂಗಾಗಿ ಬೇಡ, ನೋವು ಎಲ್ಲಿ ಮಟ್ಟ ಇರುತ್ತೆ ಅಲ್ಲಿ ಮಟ್ಟ ತಡ್ಕೊಂಡಿರ್ತೀನಿ. ನೀವೆಲ್ಲರೂ ಹೇಳಿರೆಲ್ಲ ಮನೆ ಮದ್ದು ಅದನ್ನೆಲ್ಲ ಟ್ರೈ ಮಾಡ್ತೀನಿ. ಮನೆ ಮದ್ದು ಟ್ರೈ ಮಾಡಿದ್ದೆ ನಾನು ಮುಂಚೆ ಎಲ್ಲ, ಬಟ್ ಅದು ಫುಲ್ ಎಲ್ಲ ಇದಾಗಿತ್ತಲ್ಲ, ಹಾಗಾಗಿ ಅವರು ಆ ಟ್ರೀಟ್ಮೆಂಟ್ ಮಾಡಿದರು. ಇವಾಗ ಗೊತ್ತಾಗೈತಲ್ಲ ಆ ಟ್ರೀಟ್ಮೆಂಟ್ ಮಾಡಿದ್ರೂ ಪ್ರಯೋಜನ ಇಲ್ಲ ಅನ್ನೋದು ಗೊತ್ತಾಗೈತಿ. ಯಾವ ಟ್ರೀಟ್ಮೆಂಟ್ಗೆ ಹೋಗಲ್ಲ ಇನ್ಮ್ಯಾಗಿಂತ್ರ. ಏನೋ ಅತಿ ಜಾಸ್ತಿ ಆಯ್ತು ಅಂದ್ರೆ ಒಂದು ಟ್ಯಾಬ್ಲೆಟ್ ತೊಗೊತೀನಿ, ಅದು ಒಳ್ಳೇದಲ್ಲ ಟ್ಯಾಬ್ಲೆಟ್ ತೊಗೊಳೋದು. ಸ್ವಲ್ಪ ಚಹಾ ಕುಡಿಯೋದು ಕಡಿಮೆ ಮಾಡ್ತೀನಿ ಇನ್ಮ್ಯಾಗಿಂತ್ರ. ಬಿಸಿ ಬಿಸಿ ಅದು ಕುಡಿಯೋಕೆ ಹೋಗಲ್ಲ, ಹಲ್ಲು ನೋವು ಇದ್ದಾಗಂತೂ ಕುಡಿಯೋಕೆ ಹೋಗಲ್ಲ ಇನ್ಮ್ಯಾಗಿಂತ್ರ. ಈಗ ನೋಡಿರಿ ಉಗುರು ಬೆಚ್ಚಗಿನ ನೀರು ಕುಡಿಯಾಕತ್ತೀನಿ ನಾನು ಮಣ್ಣಿಲಿಂತ್ರನು. ಸ್ವಲ್ಪ ನೋವು ಇಲ್ಲ, ಮಣ್ಣಿಲಿಂತ್ರ ನೋವು ಕಡಿಮೆ ಆಗೈತಿ. ಅದೇ ನಾವು ಹೆಂಗೆ ಪಾಲಿಸ್ಕೊಂಡು ಹೋಕ್ಕೀವಿ ಹಂಗೆ ಇರ್ತಾವೆ ಹಲ್ಲು. ಆಮೇಲೆ ಬಿಸಿನೀರಲ್ಲಿ ಬಾಯಿ ಮುಕ್ಕಳಿಸಿ ಮುಕ್ಕಳಿಸಿ ಉಗಿತೀನಿ, ಹಾಗಾಗಿ ಒಂದು ಸ್ವಲ್ಪ ರಿಲೀಫ್ ಆಗೈತಿ, ಆರಾಮಾಗೀನಿ. ಎಲ್ಲರೂ ಕೇಳಿರಿ ಈಗ ಹೆಂಗದಿರಿ ಏನು ಅಂತಂದು ನಿಮ್ಗೆಲ್ಲರಿಗೂ thanks ಹೇಳ್ತೀನಿ. ಮತ್ತು ಯಾರು ವಿಚಾರಿಸ್ತಾರೆ ಈ ಪರಿ ಅಷ್ಟು ವಿಚಾರಿಸ್ತೀರಿ ಎಲ್ಲರೂ ನನಗೆ, ತುಂಬ thanks ನಿಮ್ಮೆಲ್ಲರಿಗೂ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ ನಾಳೆ ವೀಡಿಯೋದೊಳಗೆ. Thanks for watching, ಎಲ್ರಿಗೂ ಧನ್ಯವಾದಗಳು. Bye friends, good night. ರಾತ್ರಿ ನೋಡೋರಿಗೆ ಗುಡ್ ನೈಟ್. ನಾನು ಆ್ಯಕ್ಚುಲಿ ಮಧ್ಯಾಹ್ನ ಹಾಕಿರ್ತೀನಿ ವೀಡಿಯೋನ. ಮಧ್ಯಾಹ್ನ ನೋಡ್ರೆ ಮ ಗುಡ್ ಆಫ್ಟರ್ನೂನು, ಬೆಳಿಗ್ಗೆ ನೋಡಿದರೆ ಗುಡ್ ಈವ್ನಿಂಗ್, ಗುಡ್ ಮಾರ್ನಿಂಗ್, ಸಾಯಂಕಾಲ ನೋಡಿದ್ರೆ ಗುಡ್ ಈವ್ನಿಂಗ್, ರಾತ್ರಿ ನೋಡಿದ್ರೆ ಗುಡ್ ನೈಟ್. Bye friends.